ಈಗ ಕೆಲವೊಮ್ಮೆ ಏನಾಗ್ಬಿಡುತ್ತೆ, ಕೆಲವೊಬ್ರಿಗೆ ನಾವು ಯಾಕೆ ಹೆದರ್ಕೊಳ್ತೀವಿ ಅಂದರೆ, ಅವರು ಹತ್ತು ಬೆರಳಿಗೂ ಹತ್ತು ಉಂಗುರ ಹಾಕಿದ್ದಾರೆ, ಕೊಳ ತುಂಬ ಚೈನ್ ಹಾಕಿದ್ದಾರೆ, ಏನೋ ಒಳ್ಳೆ ರಾಜಕಾರಣಿ ಥರ ಅಥವಾ ದೊಡ್ಡ ವ್ಯಕ್ತಿ ಥರ ಬಟ್ಟೆ ಹಾಕಿದ್ದಾರೆ, ಅಯ್ಯೋ ಪಾಪ ಅವ್ನು ಅಜ್ಞಾನಿ, ಅವನು ಒಂದು ರೂಪಾಯಿದು ಏನೂ ಗೊತ್ತಿಲ್ಲ, ಅವ್ನಿಗೆ ಯಾವ ಹಿನ್ನೆಲೆನೂ ಇಲ್ಲ, ಅಥವಾ ಅವ್ನಿಗೆ ಏನೂ ಸಾಧನೆ ಇಲ್ಲ. ಬಟ್ ಹೊರಗಡಿನ ವೇಷವನ್ನು ನೋಡಿ ಅಯ್ಯೋ ಸ್ವಾಮಿ ಬನ್ನಿ ಸ್ವಾಮಿ ಬನ್ನಿ, ಅಯ್ಯೋ ನೀವು ಬಂದಿದ್ದು ನಮ್ಗೆ ದೇವ್ರು ಬಂದಂಗೆ ಆಯ್ತು. ಅವನು ವೇಷ ನೋಡಿ ನಾವು ಕೆಲವೊಮ್ಮೆ ಅವನಿಗೆ ನಾವು ಕಾಲಿಗೆ ಬಿದ್ದು ಬಿಡ್ತೀವಿ. ವೇಷ ನೋಡಿ ಮನುಷ್ಯನನ್ನು ಅಳಿಯೋಕೆ ಹೋಗಬಾರ್ದು, ಹೌದಲ್ವಾ? ವೇಷವನ್ನು ನೋಡಿ ನಾವು ಗೌರವವನ್ನು ಕೊಡುವುದಾಗಿದ್ದರೆ ನಮ್ಮ ಸಾಧು ಸಂತರು, ಯೋಗಿಗಳು, ಋಷಿಮುನಿಗಳು, ಮಹಾತ್ಮರು ನಮ್ಮ ನಡುವೆ ಬದುಕಿ ಹೋದ್ರಲ್ಲ, ಅವರೆಲ್ಲ ಕೋಟು ಪ್ಯಾಂಟ್ ಹಾಕೊಂಡು ಓಡಾಡ್ತಿದ್ರು. ಇಲ್ಲ, ಅವರು ಗಾಂಧಿ ತಾತನನ್ನು ನಾವು ಬಟ್ಟೆಯಿಂದ ಅಳೆಯೋದಾದರೆ ಅವ್ರು ನಮಗೆ ಮಹಾತ್ಮ ಆಗ್ಲಿಕ್ಕೆ ಸಾಧ್ಯನೇ ಆಗಿರ್ತಿರ್ಲಿಲ್ಲ. ಆ ಹೊರಗಿನ ಚರ್ಮದ ಬಣ್ಣ ಅಥವಾ ಹೊರಗಿನ ಬಟ್ಟೆಯ ಬಣ್ಣ, ಬಟ್ಟೆಯ ಹೊಳಪು, ಇದೆಲ್ಲದಕ್ಕೂ ಮೀರಿ ಒಂದು ಆತ್ಮದ ಹೊಳಪು, ವ್ಯಕ್ತಿತ್ವದ ಒಂದು ಹೊಳಪಿದೆ. ಅದು ಅದರ ಆಧಾರದ ಮೇಲೆ ನಾವು ಒಬ್ಬರಿಗೆ ಗೌರವ ಕೊಡಬೇಕು. ಏ ತುಂಬ ಚೆನ್ನಾಗಿರೋ ಬಟ್ಟೆ ಹಾಕೊಂಬಿಟ್ಟಾನೆ, ಹತ್ತು ಬೆರಳಿಗೂ ಹತ್ತು ಉಂಗುರ ಹಾಕೊಂಡ್ಬಿಟ್ಟಿದ್ದಾನೆ, ಏ ಇವರು ಆ ತಾತ ಅಥವಾ ಇವರ ಅಪ್ಪ ಎಷ್ಟು ಫೇಮಸ್ಸು, ಅದರ ಆಧಾರದ ಮೇಲೆ ನಾವು ಯಾರಿಗೂ ಶರಣಾಗಬಾರ್ದು. ಸಿ ಅದು ಅಹಂಕಾರ ಅಲ್ಲ, ನಮ್ಮದೊಂದು ಸ್ವಾಭಿಮಾನ ಇರಬೇಕಲ್ಲ. ಒಬ್ಬ ವ್ಯಕ್ತಿಯ ಹಿನ್ನೆಲೆ ಏನು ಅಂತ ಗೊತ್ತಿದ್ರೆ ಅವನು ಎಂಥ ಡ್ರೆಸ್ ಹಾಕೊಂಡು ಬರಲಿ, ನೀವು ಅವನಿಗೆ ಹೆದರಲ್ಲ. ಏ ಅವನ ಕತೆ ಕೇಳಿದ್ದೀನಿ ಬಾರೋ, ಅವನ ಬಗ್ಗೆ ನನಗೆ ಗೊತ್ತು, ಹಿನ್ನೆಲೆ ಗೊತ್ತಿದ್ರೆ. ಇಲ್ಲ ಅಂದರೆ ನಾವು ಹೆದರ್ಕೊಳ್ಬೇಕಾಗುತ್ತೆ. ತುಂಬ ಸಾರಿ ನಮ್ಮೆಲ್ಲರ ಜೀವನದಲ್ಲೂ ಇದಾಗಿರುತ್ತೆ. ಇದಕ್ಕೆ ನಮ್ಮ ಪಂಚತಂತ್ರದಲ್ಲಿ ಒಂದು ಕತೆ ಬರುತ್ತೆ. ಈ ಒಂದು ಕತ್ತೆ ಎಲ್ಲೋ ಹಿಂಗೆ ಕಾಡಲ್ಲಿ ಓಡಾಡಬೇಕಾದ್ರೆ ಯಾವುದೋ ಹಳೇ ಹುಲಿ ಅಥವಾ ಹಳೇ ಸಿಂಹ ಸತ್ತು ಹೋಗಿ ಅದರ ಚರ್ಮ ಕತ್ತೆಗೆ ಸಿಕ್ಬಿಡುತ್ತೆ. ಕತ್ತೆಗೆ ಸಿಕ್ಕಿದ್ದೇ ತಡ, ಕತ್ತೆ ಏನು ಮಾಡ್ತು, ಒಳ್ಳೆ ಐಡಿಯಾ ಮಾಡ್ತು, ನನಗೆ ಈ ಕಾಡಲ್ಲಿ ಒಬ್ಬರೂ ಬೆಲೆ ಕೊಡಲ್ಲ, ಇವತ್ತಿಂದ ಮಾಡ್ತೀನಿ ಅಂದ್ಕೊಂಡು ಆ ಹುಲಿ ಚರ್ಮವನ್ನು ಒದ್ಕೊಳ್ತು, ತನ್ನ ಆ ಸಿಂಹದ ಚರ್ಮವನ್ನು ತಲೆ ಮೇಲೆ ಹೊತ್ಕೊಳ್ತು. ಸ್ವಲ್ಪ ಅಷ್ಟೋ ಇಷ್ಟೋ ಗರ್ಜನೆ ಮಾಡೋದನ್ನು ಕಲ್ತ್ಬಿಡ್ತು, ಅಭ್ಯಾಸ ಮಾಡ್ತು, ಪ್ರಾಕ್ಟೀಸ್ ಮಾಡ್ತು. ಗುಹೆ ಒಳಗೆ ಹೋಗಿ ಗೊತ್ತಲ್ಲ, ಮೈ ಮೇಲೆ ಚರ್ಮ ಇದೆ ಅಂದಾಗ ಸ್ವಲ್ಪ ಈಗ ಹೆಂಗೆ ಅಂದರೆ ವಿಷ್ಣುವರ್ಧನ್ ಸರ್ ಥರ ಖಡ್ಗ ಹಾಕೊಂಡಾಗ ನಾನೇ ವಿಷ್ಣುವರ್ಧನ್ ಅಂತ ಅಂದ್ಕೊಂಡು ಭಾವನೆ ಬಂದುಬಿಡುತ್ತೆ. ಹಂಗೆ ಸಿಂಹದ ಚರ್ಮ ಮೈ ಮೇಲೆ ಒದ್ಕೊಂಡು ಮಾತ್ರಕ್ಕೆ ಒಂಚೂರು ಗರ್ಜನನೂ ಬರೋಕ್ಕೆ ಶುರುವಾಯಿತು. ಕತ್ತೆ ಅಂತ ಯಾರಿಗೂ ಗೊತ್ತಾಯ್ತಿಲ್ಲ. ಅಯ್ಯೋ ಸಿಂಹನೇ ಬಂತು ಅಂತ ಕಾಡಿನ ರಾಜ ಅಂದ್ಕೊಂಡು ಎಲ್ಲ ಗೌರವ ಕೊಡ್ತಿದ್ದಾವೆ, ತಲೆ ಬಾಗ್ತಿದ್ದಾವೆ, ಬಾಲ ಮುದುರ್ಕೊಂಡು ಕೂತ್ಕೊಳ್ತಿದ್ದಾವೆ. ಕತ್ತೆಗೆ ಬಹಳ ಖುಷಿಯಾಗೋಯ್ತು. ಅಬ್ಬಾ ಏನು ಗೌರವ ನನಗೆ, ಹಿಂಗೆ ಹವಾ ಮೇಂಟೈನ್ ಮಾಡಬೇಕು ಅಂತ ನಿರ್ಧಾರ ಮಾಡ್ತು. ಒಂದು ದಿವಸ ಬಣ್ಣ ಕಳಿಸ್ಲೇಬೇಕಲ್ಲ, ಆ ದಿನ ಬರ್ತಾ ಇದೆ. ಸಿಂಹದ ಚರ್ಮವನ್ನು ಒದ್ದುಕೊಂಡು ಏನೋ ಹುಲಿ ಸಿಂಹದ ಥರನೇ ಸ್ವಲ್ಪ ನಡಿಗೆ ಮಾಡಿಕೊಂಡು ಒಂಚೂರು ಗರ್ಜನೆ ಮಾಡಿಕೊಂಡು ಎಲ್ಲರಿಂದಲೂ ಗೌರವ ಪಡ್ಕೊಳ್ತಾ ಇದೆ. ಹೀಗೆ ಕಾಡು ತುಂಬ ಗೌರವ ಸಿಗ್ತಾ ಇದೆ. ಒಂದು ದಿನ ಏನಾಯಿತು, ಒಂದು ನರಿ ಅಡ್ಡಕ್ಕೆ ಸಿಕ್ತು. ಆ ನರಿ ಚಾಣಕ್ಯ ನರಿ, ಬಹಳ ಬುದ್ಧಿವಂತ ಅದು. ಅದಕ್ಕೆ ಈ ಕತ್ತೆ ಬಗ್ಗೆ ಎಲ್ಲ ಗೊತ್ತಿತ್ತು. ಆದರೆ ಕತ್ತೆ ಬಗ್ಗೆ ಅಥವಾ ನನ್ನ ಬಗ್ಗೆ ಆ ನರಿಗೆ ಗೊತ್ತಿದೆ ಅಂತ ಈ ಕತ್ತೆಗೆ ಗೊತ್ತಿಲ್ಲ ಅಷ್ಟೇ. ಅಂದರೆ ಆ ನರಿಗೆ ನನ್ನ ಬಗ್ಗೆ ಎಲ್ಲ ಗೊತ್ತಿದೆ, ನನ್ನ ಈ ವೇಷ ಎಲ್ಲ ನಾಟಕ ಅಂತ ಆ ನರಿಗೆ ಗೊತ್ತಿದೆ ಅಂತ ಈ ಕತ್ತೆಗೆ ಗೊತ್ತಿಲ್ಲ. ನರಿ ಎದುರಿಸೋಣ ಅಂದ್ಕೊಂಡು ಆ ಅಂತ ಗರ್ಜನೆ ಮಾಡ್ತು. ಆದರೆ ನರಿ ಹೆದರ್ಕೊಳ್ಳಿಲ್ಲ. ನೋಡಿ ಹೆಂಗಿದೆ, ನರಿ ಹೆದರ್ಕೊಳ್ಳಿಲ್ಲ. ಕತ್ತೆಗೆ ಆಶ್ಚರ್ಯ, ಅಲ್ಲ ಎಲ್ಲ ಪ್ರಾಣಿಗಳು ಹೆದರ್ಕೊಂಡು ಓಡಾಡ್ತವೆ, ನರಿ ಯಾಕೆ ಹೆದರ್ಕೊಳ್ತಾ ಇಲ್ಲ ಅಂತ. ಹಂಗೂ ಕೇಳ್ತು, ಯಾಕೆ ಹೆದರಿಕೆ ಆಗ್ತಾ ಇಲ್ವೋ ನಿನಗೆ ಅಂತ. ನರಿ ಹೇಳ್ತು, ನಿನ್ನ ವೇಷದ ಹಿಂದೆ ಇರುವ ನಿನ್ನ ನಿಜ ಬುದ್ಧಿ ಅಥವಾ ನೀನು ಯಾರು ಅಂತ ನನಗೆ ಗೊತ್ತು, ಅದಕ್ಕೆ ನನಗೆ ಭಯ ಇಲ್ಲ. ಕತ್ತೆಗೆ ನಾಚಿಕೆ ಆಗೋಯ್ತು. ಆ ಸಿಂಹದ ವೇಷವನ್ನು ಕಿತ್ತೆಸ್ತು ನಾಚಿಕೆಯಿಂದ ತಲೆ ಬಗ್ಗಿಸ್ಕೊಂಡು ಹೊರಟೋಯ್ತು. ಅಂದರೆ ನೋಡಿ, ಆ ಸಿಂಹದ ಚರ್ಮದ ಒಳಗಿರುವುದು ಕತ್ತೆ ಅಂತ ಗೊತ್ತಿಲ್ಲದ ಇತರ ಪ್ರಾಣಿಗಳು ಆ ಸಿಂಹ ಅಂದುಕೊಂಡು ಬೆಲೆ ಕೊಡ್ತಾ ಇದ್ವು. ಆದರೆ ಆ ಸಿಂಹದ ಚರ್ಮದ ಒಳಗಡೆ ಇರುವುದು ಕತ್ತೆ ಬುದ್ಧಿ ಅಥವಾ ಕತ್ತೆ ಅಂತ ಗೊತ್ತಾದಾಗ ನರಿ ಎದುರಲಿಲ್ಲ. ಹಾಗೆ ನಮಗೆ ಈ ವೇಷ ಹಾಕ್ಕೊಂಡು ಚಿನ್ನಪನ್ನ ಹಾಕ್ಕೊಂಡು ನಾವು ದೊಡ್ಡವರು ಅಂದುಕೊಂಡು ತೋರಿಸ್ಕೊಂಡು ಓಡಾಡುವವರ ಒಳಗಡೆ ಇರುವ ಕತ್ತೆ ಬುದ್ಧಿ ಗೊತ್ತಿಲ್ಲದೆ ಹೋದಾಗ, ಅಯ್ಯೋ ಇವರು ದೊಡ್ಡವರು ಅಂದುಕೊಂಡು ನಾವು ಅವ್ರಿಗೆ ಹೆದರ್ಕೊಳ್ತೀವಿ, ಭಯ ಬೀಳ್ತೀವಿ, ಅವ್ರು ಹೇಳ್ದಂಗೆ ಕೇಳ್ತೀವಿ. ಆ ಒಳಗಡೆ ಬುದ್ಧಿ ಗೊತ್ತಾದಾಗ ನಾವು ಹೆದರಲ್ಲ, ಹೌದಲ್ಲ? ಹಾಗಾಗಿ ನಾವು ವೇಷವನ್ನು ನೋಡಿ, ಕತ್ತೆ ಗರ್ಜಿಸಿದ ಮಾತ್ರಕ್ಕೆ ಅದು ಸಿಂಹ ಆಗ್ಲಿಕ್ಕಿಲ್ಲ, ಹೌದಲ್ವಾ? ಸಿಂಹದ ಚರ್ಮವನ್ನು ಹೊದ್ದುಕೊಂಡ ಮಾತ್ರಕ್ಕೆ ಕತ್ತೆ ಸಿಂಹ ಆಗ್ಲಿಕ್ಕಿಲ್ಲ. ಒಳಗಿನಿಂದ ಒಂದು ಸತ್ವ ಇದೆಯಲ್ಲ, ಅದು ನಿರ್ಧಾರ ಮಾಡುತ್ತೆ ನಾನೇನು, ನಾನು ಹೇಗಿರಬೇಕು ಅಥವಾ ನಾನು ಯಾರು ಅಂತ. ಅಂತಿಮವಾಗಿ ಉಳಿಯುವುದು ಒಳಗಿನ ವ್ಯಕ್ತಿತ್ವದ ಆ ರಸಭರಿತವಾದಂತಹ ಏನು ದಿಟ್ಟತನವೇ ಹೊರತು ಹೊರಗಿನ ವೇಷ ಅಲ್ಲ. ಏ ನಾನು ಸ್ವಾಮೀಜಿ ಎಂದುಕೊಂಡು ವೇಷ ಹಾಕೊಂಡ್ರೆ ಹ್ಞೂ, ಅಥವಾ ನಾನು ದೊಡ್ಡ ರಾಜಕಾರಣಿ ಎಂದುಕೊಂಡು ಹ್ಞೂ, ಈ ಜಗತ್ತು ಯಾರನ್ನೆಲ್ಲ ಮಹಾತ್ಮರು ಅಂತ ಗೌರವಿಸಿದೆ, ಈ ಜಗತ್ತು ಯಾರನ್ನೆಲ್ಲ ಪೂಜಿಸ್ತಾ ಇದೆ, ಮನುಷ್ಯ ರೂಪದಲ್ಲಿರುವ ದೇವರುಗಳು ಅಂತ ಯಾವೆಲ್ಲ ವ್ಯಕ್ತಿಗಳನ್ನು ಈ ಜಗತ್ತು ಆರಾಧಿಸ್ತಾ ಇದೆ, ಅವರೆಲ್ಲರೂ ವೇಷದಿಂದ ಫೇಮಸ್ ಆದವರಲ್ಲ. ವೇಷದಿಂದ ಫೇಮಸ್ ಆದವರನ್ನ ಅದೇ ಒಂದಷ್ಟು ಯಂಗ್ಸ್ಟರ್ಸ್ಗಳು ಏ ನಮ್ಮ ಬಾಸ್ ಅಂತ ಅನ್ಬೇಕಷ್ಟೇ. ಆದರೆ ನಮ್ಮ ಸಮಾಜದ ಒಂದು ಸಂಸ್ಕಾರ, ಒಂದು ಸಮಾಜದ ರೀತಿ ನೀತಿ ಅಂತ ಬಂದಾಗ ಅವರು ಅವ್ರನ್ನೆಲ್ಲ ಸಮಾಜ ಗಣನೆಗೆ ತಗೊಳ್ಳಲ್ಲ. ಅದೇ ಯಾರು ಸಿನಿಮಾ ಸಿನಿಮಾದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಿಂಗೆ ಅಂದ ಹಿಂಗೆ ಹಾರಾಡಿ ಹೊಂಟೋಗ್ಬೇಕಷ್ಟೇ ಅವರು. ಪಠ್ಯಪುಸ್ತಕದಲ್ಲಿ ಒಬ್ಬರನ್ನು ನಾವು ಓದ್ತಾ ಇದ್ದೀವಿ ಅಂದರೆ ಆ ಮಹಾನುಭಾವರೆಲ್ಲರೂ ತಮ್ಮ ಜ್ಞಾನ, ತಮ್ಮ ವ್ಯಕ್ತಿತ್ವ, ತಮ್ಮ ಸಮಾಜ ಸೇವೆ, ತಮ್ಮ ನಿಸ್ವಾರ್ಥ ಸೇವೆ, ಇದರಿಂದ ಅವರು ಸಿಂಹದಂತೆ ಗರ್ಜಿಸಿ ಈ ಲೋಕದಲ್ಲಿ ಶಾಶ್ವತವಾದವರೇ ಹೊರತು ಹೊರಗಡೆ ಚಿನ್ನಪನ್ನ ಹಾಕೊಂಡು ಓಡಾಡೋರನ್ನೆಲ್ಲ ಈ ಜಗತ್ತು ಆದರ್ಶವಾಗಿ ತಗೊಳ್ಳೋದಿಲ್ಲ.